ಭಾರತದ ಸ್ವತಂತ್ರ ಸಂಗ್ರಾಮದ ಸಂದರ್ಭದಲ್ಲಿ HSRA Hindustan Socialist Republican Association ಈ ಕ್ರಾಂತಿಕಾರಿ ಪಕ್ಷದಲ್ಲಿದ್ದ ಸಹಯೋಧರ ಬಾಂಧವ್ಯ ಹೇಗಿತ್ತು ಅನ್ನೋದ್ರ ಬಗ್ಗೆ ಬೆಳಕು ಚೆಲ್ಲುವಂತ ಒಂದು ಘಟನೆ ಇದು. ಹದಿಹರೆಯದ ಯುವಕರು ಸ್ವಾತಂತ್ರ್ಯ ಚಳುವಳಿಗೆ ಧುಮುಕಿದ್ರು. ಇವ್ರ ಮಧ್ಯ ಆಗಾಗ ಸ್ಪರ್ಧೆಯ ಮನೋಭಾವ ಮೂಡ್ತಿತ್ತಂತೆ. ನಾಯಕತ್ವದ ಬಗ್ಗೆ ಆಸೆ ಅಥವಾ ಒಬ್ಬರನ್ನ ತುಳಿದು ಮತ್ತೊಬ್ಬರು ಮುಂದೆ ಬರಬೇಕು ಅನ್ನುವಂತ ಸ್ಪರ್ಧೆಯ ಮನೋಭಾವ ಅಲ್ಲ ಇದು. ಅವರಲ್ಲಿ ಷಡ್ಯಂತ್ರ, ಆಷಾಢಭೂತಿತನ, ಸ್ವಾರ್ಥದ ಗುಣಗಳಿಗೆ ಜಾಗ ಇರಲಿಲ್ಲ. ಹಾಗಿದ್ರೆ ಯಾವುದರ ಬಗ್ಗೆ ಸ್ಪರ್ಧೆಯ ಮನೋಭಾವ? ಇವರಲ್ಲಿದ್ದಂತ ಪೈಪೋಟಿ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಳೋದಕ್ಕಾಗಿ, ತ್ಯಾಗ ಮತ್ತು ಬಲಿದಾನಕ್ಕಾಗಿ ಪರಸ್ಪರರ ಮಧ್ಯೆ ಸವಾಲೆಸಿತಾ ಇದ್ರಂತೆ. ಪ್ರಾಣಾರ್ಪಣೆಗಾಗಿ ಪೈಪೋಟಿ. ಇವರು ಕ್ರಾಂತಿಕಾರಿಗಳು. ಲಾಹೋರ್ ಜೈಲಿನಲ್ಲಿ ಒಮ್ಮೆ ಭಗತ್ ಸಿಂಗ್ ಮತ್ತೆ ಇನ್ನಿತರ ಕಾಮ್ರೇಡರು ಹಲವಾರು ಬೇಡಿಕೆಗಳನ್ನ ಮುಂದೆ ಇಟ್ಕೊಂಡು ಒಂದು ಸುದೀರ್ಘ ಉಪವಾಸ ಸತ್ಯಾಗ್ರಹನ ಕೈಗೊಳ್ತಾರೆ. ದಿನ ಕಳೆದಂತೆ ಬಲಿದಾನ ಆಗ್ಲಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಕ್ರಾಂತಿಕಾರಿಗಳ ಬೇಡಿಕೆಗಳನ್ನ ಈಡೇರಿಸೋದಿಲ್ಲ ಅನ್ನೋದು ಎಲ್ರಿಗೂ ಸ್ಪಷ್ಟ ಆಗ್ತಾ ಹೋಗುತ್ತೆ. ಇಂತಹ ಸಮಯದಲ್ಲಿ ಜತಿನ್ ದಾಸ್ ಅಂತಿಮ ತ್ಯಾಗಕ್ಕೆ ಸಜ್ಜಾಗ್ತಾರೆ. ಬ್ರಿಟಿಷರ್ ಕೈನಲ್ಲಿ ಈ ದೃಢ ಸಂಕಲ್ಪನ ಮುರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಡೆಗೂ ಅವರು ಪ್ರಾಣಾರ್ಪಣೆ ಮಾಡೇ ಬಿಡ್ತಾರೆ. ಇನ್ನೊಂದ್ ಕಡೆ ಬ್ರಿಟಿಷರ್ಗೆ ಸದಾ ಚೆಲ್ಲೆ ಹಣ್ಣು ತಿನ್ನಿಸ್ತಾ ಇದ್ದಂತ ಚಂದ್ರಶೇಖರ್ ಆಜಾದ್ ಒಮ್ಮೆ ನಡೆದ ತೀವ್ರ ಬಂದೂಕು ಕಾಳಗದಲ್ಲಿ ಗಾಯಗೊಳ್ತಾರೆ. ಆಗ ಅವ್ರಿಗೆ ಅವರೇ ಗುಂಡು ಹೊಡ್ಕೊಂಡು ಪ್ರಾಣ ಬಿಡ್ತಾರೆ. ಲಾಹೋರ್ ಕಾನ್ಸ್ಪಿರಸಿ ಕೇಸ್ನಲ್ಲಿ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಇವರಂತೂ ಸಾವು ಇವ್ರ ಮುಂದೆ ನಾಚಿ ನಿಂತ್ಕೊಳ್ಳೋ ಹಾಗೆ ನಗನಗ್ತಾ ಗಲ್ಗಂಬನೆ ಇರ್ತಾರೆ. ಇದೇ ಕೇಸ್ನಲ್ಲಿ ಹಲವರಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ. ಇವ್ರನ್ನೆಲ್ಲ ಅಂಡಮಾನ್ ಜೈಲ್ಗೆ ಕಳಿಸ್ತಾರೆ. ಕ್ರಾಂತಿಕಾರಿಗಳು ಅಂಡಮಾನ್ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹ ಕೈಗೊಳ್ತಾರೆ. ಅಲ್ಲಿ ಮಹಾವೀರ್ ಸಿಂಗ್ ಅಂತ ಒಬ್ಬ ಕ್ರಾಂತಿಕಾರಿ ದೃಢತೆಯನ್ನ ತೋರಿ ಪ್ರಾಣ ಬಿಡ್ತಾರೆ. ರಾಜ್ಗುರು ಅವರಿಗೆ ಯಾವಾಗ್ಲೂ ಒಂದು ಅಭಿಲಾಷೆ, ಭಗತ್ ಸಿಂಗ್ ಅವ್ರಿಗಿಂತ ಮುಂಚೆ ಸಾಯ್ಬಾರ್ದು ಅಂತ. ಇಂತಹ ಸಂಗಾತಿಗಳ ನಡುವೆ ಇದ್ದಂತ ಪ್ರೀತಿ, ಹಂಚ್ಕೊಂಡಂತ ಕ್ಷಣಗಳು, ಆದರ್ಶಗಳಿಗಾಗಿ ಇದ್ದಂತ ಆಕರ್ಷಣೆ, ಇವೆಲ್ಲ ಎಂತ ಒಂದು ಬಾಂಧವ್ಯನ ನಿರ್ಮಿಸಿರಬಹುದಲ್ವಾ? ಇವರು ಸಾಮಾನ್ಯರಲ್ಲ, ಅಸಾಮಾನ್ಯರು, ಕ್ರಾಂತಿಕಾರಿಗಳು.